ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ರೋಣ ಇವರ ವತಿಯಿಂದ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಸವಡಿ ವಲಯ ಇವರ ಸಹಯೋಗದೊಂದಿಗೆ ವರಮಹಾಲಕ್ಷ್ಮೀ ಪೂಜೆ ಮತ್ತು ಧಾರ್ಮಿಕ ಸಭಾ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯ ಶ್ರೀ ವಿಶ್ವನಾಥ ಮಹಾಸ್ವಾಮಿಗಳು ಮಾತನಾಡಿ, ಮಕ್ಕಳಿಗೆ ದೇಶದ ಸಂಸ್ಕೃತಿಯನ್ನ ನೀಡಿ ತಂದೆ ತಾಯಿಯಾದವರು ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ನೀಡುವುದು ಅಗತ್ಯವಿದೆ ಎಂದು ಶ್ರೀ ಬೂದಿಸ್ವಾಮಿ ಮಠದ ಡಾಕ್ಟರ್ ವಿಶ್ವನಾಥ ಸ್ವಾಮೀಜಿ ಹೇಳಿದ್ದಾರೆ. ಕಾರ್ಯಕ್ರಮದಲ್ಲಿ ಮಲ್ಲಯ್ಯ ಗುರುಬಸಯ್ಯನ ಮಠ ಇವರು ಮಾತನಾಡಿ, ಸಾವಯವ ಕೃಷಿ ಅಳವಡಿಕೆ ಹಾಗೂ ಜವಾರಿ ಬೀಜಗಳ ಬಿತ್ತನೆ ಕುರಿತು ಮಾಹಿತಿ ನೀಡಿದ್ದಾರೆ. ಮುಂಗಾರು ಹಾಗೂ ಹಿಂಗಾರು ಬೆಳೆಗಳಿಗೆ ಜವಾರಿ ಬೀಜದ ಅಳವಡಿಕೆ ಮಾಡುವುದು ಅಗತ್ಯವಿದೆ ಎಂದು ಮಲ್ಲಯ್ಯನವರು ಮಾತನಾಡಿದ್ದಾರೆ. ಗದಗ ಜಿಲ್ಲೆಯ ನಿರ್ದೇಶಕರಾದ ಕೇಶವ ದೇವಾಂಗ ಮಾತನಾಡಿ, ಯೋಜನೆಯ ಹತ್ತು ಹಲವಾರು ಕಾರ್ಯಕ್ರಮವನ್ನು ಅಳವಡಿಸಿದೆ. ಅದರ ಜೊತೆ ಪ್ರಗತಿ ನಿಧಿ ಸಾಲ ಸೌಲಭ್ಯದ ಸಂಪೂರ್ಣ ಮಾಹಿತಿಯನ್ನ ಅವರು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ದಿವ್ಯ ಸಾನ್ನಿಧ್ಯ ಮತ್ತು ಆಶೀರ್ವಚನ ಪೂಜ್ಯ ಶ್ರೀ ಶಿವಶರಣೆ ಡಾಕ್ಟರ್ ನೀಲಮ್ಮ ತಾಯಿ ಅಸುಂಡಿ, ಆಧ್ಯಾತ್ಮ ವಿದ್ಯಾಶ್ರಮ ಗದಗ, ಅಧ್ಯಕ್ಷತೆಯನ್ನ ಶ್ರೀ ಯಲ್ಲವ್ವ ಯಲಿಗಾರ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಸವಡಿ ಮತ್ತು ಉದ್ಘಾಟಕರಾಗಿ ಶ್ರೀ ಮಲ್ಲಯ್ಯ ಗುರು ಬಸಪ್ಪನ ಮಠ ರಾಜ್ಯ ಪ್ರಶಸ್ತಿ ವಿಜೇತರು ಕೃಷಿಕರು ರೋಣ, ಮುಖ್ಯ ಅತಿಥಿಗಳಾಗಿ ಶ್ರೀ ಕೇಶವ ದೇವಾಂಗ ಮಾನ್ಯ ನಿರ್ದೇಶಕರು ಎಸ್ಕೆಡಿಆರ್ಡಿಪಿ ಬಿಸಿ ಟ್ರಸ್ಟ್ ಗದಗ ಜಿಲ್ಲೆ, ಮಲ್ಲನಗೌಡರ ಪರಡ್ಡಿ ಹಿರಿಯ ಮುಖಂಡರು ಸವಡಿ ಗ್ರಾಮ, ಮಂಜುನಾಥ ಗದಗ ಅಧ್ಯಕ್ಷರು ಸಂಗಮೇಶ್ವರ ಸಮುದಾಯ ಭವನ ಸವಡಿ. ಇನ್ನು ಪರಮ ಪೂಜ್ಯ ಡಾಕ್ಟರ್ ವಿಶ್ವನಾಥ ಮಹಾಸ್ವಾಮಿಗಳು ಹಿರೇಮಠ ಬೂದೀಶ್ವರ, ಡಾಕ್ಟರ್ ವೀರೇಶ ಸತ್ತಿಗೇರಿ ಸದಸ್ಯರು ಜಿಲ್ಲಾ ಜನಜಾಗೃತಿ ವೇದಿಕೆ ಗದಗ, ಶ್ರೀ ಸಂಗನಬಸಯ್ಯ ಹಿರೇಮಠ ಅರ್ಚಕರು ಸಂಗಮೇಶ್ವರ ದೇವಸ್ಥಾನ ಸವಡಿ, ಶ್ರೀ ಮಹಾಬಲೇಶ್ವರ ಪಟಗಾರ ಯೋಜನಾಧಿಕಾರಿ ರೋಣ ತಾಲೂಕ್, ಚನ್ನಮಲ್ಲಪ್ಪ ಗದಗ್, ಮೇಘರಾಜ್ ಬಾವಿ, ಮುತ್ತಣ್ಣ ಪವಾಡ್ ಶೆಟ್ಟರ್, ಉಮೇಶ್ ಸಾಲಿಮಠ್ ಹಾಗೂ ಮೇಲ್ವಿಚಾರಕರು, ಸೇವಾ ಪ್ರತಿನಿಧಿಗಳು, ವಿಎಲ್ಇ ಅವರು, ಒಕ್ಕೂಟದ ಅಧ್ಯಕ್ಷರು, ಪದಾಧಿಕಾರಿಗಳು, ಸ್ವಸಹಾಯ ಸಂಘಗಳ ಸರ್ವ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report Rudrappa Hebballi, N K S T V four Ron.
ಸಂಗೀತ ಇವನ್ನೆಲ್ಲವನ್ನೂ ಉಳಿಕೊಂಡು ಹೋಗಬೇಕು ಮತ್ತು ಸಿರಿಧಾನ್ಯಗಳನ್ನು ಬೆಳಿಬೇಕು. ಮೊನ್ನೆ ನಾವು ಹದಿನೆಂಟು ಜವಾರಿ ಬೀಜಗಳನ್ನು ಬೆಂಗಳೂರು ವಿಶ್ವವಿದ್ಯಾಲಯಕ್ಕೆ ಕಳಿಸಿದ್ದೆ, ಅವು ಪಾಸ್ ಆಗ್ಯಾವು. ಅದಕ್ಕೆ ಅಂತಾರಾಷ್ಟ್ರ ಮಟ್ಟದೊಳಗೆ ಅಲ್ಲೆಲ್ಲ ರೈತರು ಬಂದಿದ್ದರು, ಬೀಜ ಪಾರಂಪರಿಕ ಅಂತ ಕಾರ್ಯಕ್ರಮ ಇಟ್ಕೊಂಡಿದ್ರು. ಅಲ್ಲೇ ಇಷ್ಟು ಹದಿನೆಂಟು ಗದಗ ಜಿಲ್ಲಾ. ಅದಕ್ಕೆ ನಾವೇನೈತಿ, ನಾನು ಮೊನ್ನೆ ನಮ್ಮ ಕೊಟ್ಟಗಾರ ಸರ್ ಅವರು, ಶಂಭು ಸರ್ ಅವರು, ನಮ್ಮ ಈಗ ಪರಿಚಯ ಆಗ್ಯಾರ ನಮ್ಮ ಬಡಿಗೆ ಸರ್ ಅವರು, ನಾನೊಂದು ಕಾರ್ಯಕ್ರಮ ಇಟ್ಟಿದ್ದೆ, ಜವಾರಿಗಾಗಿ ಜಾಗೆ. ಈಗ ಜವಾರಿ ಬೀಜ ಅಳಿದು ಹೋಗ್ಬಿಡಕತ್ತೇವು, ಎಷ್ಟೋ ಕಳ್ಕೊಂಡು ಬಿಟ್ಟಿವಿ, ನೋಡಾಕ ಸಿಗವಲ್ವು. ಜವಾರಿ ಒಳಗೆ ಶಕ್ತಿ ಐತಿ, ಅದಕ್ಕೆ ಅವನ್ನೇನೈತಿ ಮುಂಗಾರಿ ಜೋಳ ಈಗ ಯಾರಿಗೂ ಗೊತ್ತ ಇಲ್ಲ. ಕೆಂಜೋಳ ಸರ್ ನೋಡ್ಯಾರ, ಹದಿನೆಂಟು ಫೂಟ್ ಜೋಳ ಬೆಳೆದೈತೆ, ಹದಿನೆಂಟು ಫೂಟ್ ಕೆಂಜೋಳ. ಅದ್ರೊಳಗ ಹೆಸರು ಬೆಳೆ.
ಧರೆಗೆ ನಿದ್ರೆ ಇಲ್ಲ, ನೀರಿಗೆ ಕನಸುಗಳಿಲ್ಲ, ಗಾಳಿಗೆ ಮಾಲಿನ್ಯವಿಲ್ಲ, ಅಗ್ನಿಗೆ ಕಳವಳವಿಲ್ಲ, ಬಯಲಿಗೆ ಭ್ರಾಂತಿ ಇಲ್ಲ. ಧರ್ಮಕ್ಷೇತ್ರದ ಈ ಗ್ರಾಮ ಅಭಿವೃದ್ಧಿಯ ಯೋಜನೆಗಳಿಗೆ ಕೊನೆಯೇ ಇಲ್ಲ ಅಂತ ನಾವು ಹೇಳಬೇಕಾಗಿದೆ. ಎಂತಹ ಒಂದು ದೊಡ್ಡ ಕಾರ್ಯವನ್ನು ಅವರು ಮಾಡ್ತಾ ಇದ್ದಾರೋ ಅಂತಂದ್ರೆ, ಪ್ರಾಸ್ತಾವಿಕ ನುಡಿಯಲ್ಲಿ ಮಹಾಬಲೇಶ್ವರರು ಹೇಳಿದರು, ಆರ್ಥಿಕ ಸಬಲೀಕರಣ, ಮಹಿಳಾ ಸಬಲೀಕರಣ, ಕೃಷಿ ಕಾರ್ಯ ಚಟುವಟಿಕೆಗಳು ಹಾಗೂ ಆರ್ಥಿಕ ವ್ಯವಸ್ಥೆಗೆ ಬ್ಯಾಂಕ್ ಸ್ಥಾಪನೆ, ರೈತರಿಗೋಸ್ಕರವಾಗಿ ರೈತರಿಗೆ ಅನೇಕ ಯಾವ ಒಕ್ಕಲತನದ ಉಪಕರಣಗಳು.